ನಾನು ಇವತ್ತು ನಂಬಿರುವವರೇ ಮಹೇಶ್ ತಿಮರೋಡಿಯವರನ್ನು, ಗಿರೀಶ್ ಮಟ್ಟಣ್ಣವರನ್ನು, ಒಂದಷ್ಟು ಜನಗಳನ್ನು, ಅವರಿಗೆ ಕೂಡ ತೊಂದರೆ ಆಗಬಾರದು ಅನ್ನುವಂಥದ್ದು ನಾನು ಒಂದು ಮಾತು ಹೇಳ್ತಾ ಇದ್ದೇನೆ. ತಪ್ಪು ಇವತ್ತು ನಾನು ನೋಡಿದರೆ ನಾಳೆ ತಿಮರೋಡಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು. ಇವತ್ತು ನೋಡಿ ಅವರನ್ನು ಜೈಲಿಗೆ ಅಟ್ಟಿಸಿದರು, ತುಂಬಾ ನೋವಾಗಿತ್ತು. ನಮ್ಮ ಇಡೀ ಮನೆಯೇ ಕತ್ತಲಾಗಿತ್ತು. ಇಡೀ ಬೆಳ್ತಂಗಡಿ ತಾಲೂಕು ಅತ್ಯಾಚಾರಿಗಳಿಗೆ ಏನಾಗ್ತದೆ ಗೊತ್ತಿಲ್ಲ ನಮಗೆ, ನಮ್ಮ ಜೊತೆ ಇದ್ದವರಿಗೆ ತುಂಬ ಇಡೀ ಕತ್ತಲೆನೇ ಆಗ್ತಾಯಿತ್ತು. ಇವತ್ತು ನಮ್ಮ ಮಗಳು ಕೂಡ 3-4 ದಿವಸದಿಂದ ಊಟ ಮಾಡಿಲ್ಲ, ಅಣ್ಣ ಮಾವನಿಗೆ ಈ ರೀತಿ ಆಯ್ತಂತ. ಇವತ್ತು ಅತ್ಯಾಚಾರಗಳನ್ನು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ಇವತ್ತು ನಮ್ಮ ಮೇಲೆ ತೇಜೋವಧನೆ ಮಾಡ್ತಿದ್ದಾರೆ. ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಅವರ ಮೇಲೆ ಕಂಪ್ಲೇಂಟ್ ಮಾಡೋದಿಲ್ಲ. ಸರ್ಕಾರ ಏನು ಮಾಡ್ತಿದೆ, ಯಾರ ಪರವಾಗಿ ನಿಂತಿದೆ ಅನ್ನುವಂಥದ್ದೊಂದು ನೋವಾಗ್ತಿತ್ತು ನನಗೆ. ಇನ್ನೇನಾಗಲ್ಲ, ಇದು ಅಣ್ಣನಿಗೆ ಇನ್ನು ಜಯ ಅಂತ ಹೇಳಿ ನಾನು ಧೈರ್ಯದಿಂದ ಇದ್ದೆ. ಅವತ್ತು ಯಾರಿಗೂ ಎದುರಿಸಿಲ್ಲ. ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನು ಹಾಳು ಮಾಡಲಿಕ್ಕೆ ನಾವು ಯಾರು ಸರ್ ಅಂತ ಹೇಳಿದೆ. ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು 13 ವರ್ಷದಿಂದ ನಾವು ಕೂಡ ನಂಬಿಕೆ ಕೊಂಡು ಬಂದವರು. ಇಲ್ಲಿ ಧರ್ಮ ಉಳಿಬೇಕು ಅಷ್ಟಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ.
ಮತ್ತು ನಿಮ್ಮ ಜೊತೆ ನಿಂತ್ಕೊಂಡಿದ್ರಲ್ಲಿ ಪ್ರಮುಖರಲ್ಲಿ ನಿಮಗೆ ಗೊತ್ತಿದೆ, Mahesh Shetty Timarodi ಅವರು ಇರ್ಬೋದು, ಗಿರೀಶ್ ಮಟ್ಟಣ್ಣನವರೆಲ್ಲ ಈಗೆಲ್ಲ ಒಂದಷ್ಟು ಅವ್ರ ಮೇಲೂ ಕೂಡ ಅನುಮಾನದಿಂದ ನೋಡ್ತಾ ಇದ್ದಾರೆ. ಹಾಗಾಗಿ ಸೊ ನಿಮಗೆ ಅನಿಸುತ್ತೆ ಈಗಲೂ ಕೂಡ Mahesh Shetty Timarodi ಅವರು ಇರ್ಬೋದು, ಗಿರೀಶ್ ಮಟ್ಟಣ್ಣವರು ನಮ್ಮ ಜೊತೆ ನಿಲ್ತಾರೆ, ನಮಗೆ ನ್ಯಾಯ ದಕ್ಕಿಸಿ ಕೊಡ್ತಾರೆ ಅನ್ನುವಂಥದ್ದು?
ಖಂಡಿತ ಸರ್. ನಾನು ಇವತ್ತು ನಂಬಿರುವವರೇ ಮಹೇಶ್ ತಿಮರೋಡಿಯವರನ್ನು, ಗಿರೀಶ್ ಮಟ್ಟಣ್ಣವರನ್ನು, ಒಂದಷ್ಟು ಜನಗಳನ್ನು. 13 ವರ್ಷದಿಂದ ಎಷ್ಟು ಜನ ನಮ್ಮ ಅವರವರ ಕೆಲಸ ಬಿಟ್ಟು ನಮ್ಮ ಜೊತೆ ಇದ್ದಾರಾ, ಅವರ ಮೇಲೆ ಕೂಡ ನಾನು ನಂಬಿಕೆ ಇಟ್ಟು ಇವತ್ತು ಅವರಿಗೆ ಒಂದು ಚೂರು ಏನು ನೋವಾಗದಂತೆ ನಾನು ನಡೆಯುವಂಥ ಒಂದು ಮಾಧ್ಯಮದಲ್ಲಿ ಕೂಡ ಆಗಲಿ, ಯೂಟ್ಯೂಬರ್ಸ್ಗಳಲ್ಲಿ ಕೂಡ ನಾನೊಂದು ಹೇಳಿಕೆ ಕೊಡೋದರಾಗಲಿ, ಯಾವುದೊಂದು ತಪ್ಪು ನುಡಿಯದೆ ಅವರಿಗೆ ಕೂಡ ತೊಂದರೆ ಆಗಬಾರದು ಅನ್ನುವಂಥದ್ದು ನಾನು ಒಂದು ಮಾತು ಹೇಳ್ತಾ ಇದ್ದೇನೆ. ಎಲ್ಲ ಮಾಧ್ಯಮದ ಕೂಡ ನನ್ನ ಒಂದು ತಪ್ಪು ಇವತ್ತು ನಾನು ನುಡಿದರೆ ನಾಳೆ ತಿಮರೋಡಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು. ಇವತ್ತು ನೋಡಿ ಅವರನ್ನು ಜೈಲಿಗೆ ಅಟ್ಟಿಸಿದರು, ತುಂಬಾ ನೋವಾಗಿತ್ತು. ನಮ್ಮ ಇಡೀ ಮನೆಯೇ ಕತ್ತಲಾಗಿತ್ತು. ಇಡೀ ಬೆಳ್ತಂಗಡಿ ತಾಲೂಕು ಅತ್ಯಾಚಾರಿಗಳಿಗೆ ಏನಾಗ್ತದೆ ಗೊತ್ತಿಲ್ಲ ನಮಗೆ, ನಮ್ಮ ಜೊತೆ ಇದ್ದವರಿಗೆ ತುಂಬ ಇಡೀ ಕತ್ತಲೆನೇ ಆಗ್ತಾಯಿತ್ತು, ಅಷ್ಟು ನೋವಾಗ್ತಿತ್ತು. ಇವತ್ತು ನಮ್ಮ ಮಗಳು ಕೂಡ 3-4 ದಿವಸದಿಂದ ಊಟ ಮಾಡಿಲ್ಲ, ಅಣ್ಣ ಮಾವನಿಗೆ ಈ ರೀತಿ ಆಯ್ತಂತ. ನೋಡಿ, ಇವತ್ತು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದರೆ ಅವರನ್ನು ಹೊರಗೆ ಹಾಕಿಬಿಡ್ತಾರೆ, ತಳ್ಳಿಬಿಡ್ತಾರೆ. ಇವತ್ತು ಅತ್ಯಾಚಾರಗಳನ್ನು ಇವತ್ತಿನವರೆಗೂ ತನಿಖೆ ಮಾಡಿಲ್ಲ. ಇವತ್ತು ನಮ್ಮ ಮೇಲೆ ತೇಜೋವಧನೆ ಮಾಡ್ತಿದ್ದಾರೆ. ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಅವರ ಮೇಲೆ ಕಂಪ್ಲೇಂಟ್ ಮಾಡೋದಿಲ್ಲ. ಹಾಗಾದರೆ ಈ ಸರ್ಕಾರ ಏನು ಮಾಡ್ತಿದೆ, ಯಾರ ಪರವಾಗಿ ನಿಂತಿದೆ ಅನ್ನುವಂಥದ್ದೊಂದು ನೋವಾಗ್ತಿತ್ತು ನನಗೆ. ಮೊನ್ನೆದೊಂದು ನೋಡುವಾಗ ತುಂಬಾ ನೋವಾಗ್ತಿತ್ತು. ರಾತ್ರಿ ಪೂರ ನಿದ್ದೆ ಬರ್ತಿರಲಿಲ್ಲ. ಯಾವ ರೀತಿಯಲ್ಲಿ ನಡೀತಿದೆ, ನಮ್ಮವರನ್ನೇ ಇವಾಗ ತನಿಖೆ ಮಾಡ್ತಾಯಿದ್ದಾರೆ, ನಮ್ಮವರನ್ನೇ ಒದ್ದು ಒಳಗೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ತುಂಬಾ ನೋವಾಗ್ತಿತ್ತು.
ನಮ್ಮ ತಿಮ್ಮರೋಡಿಯವರನ್ನ ಒಳಗೆ ಹಾಕಿದರು. ಆನಂತರ ಎಲ್ರಿಗೂ ನೋಟಿಸ್ ಕಳಿಸಿದ್ರು. ನಾನು ಕೂಡ ಅವತ್ತು ಇರಲಿಲ್ಲ, ನಾನು ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದೆ ಕೋರ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಮನೆಗೆ ಕಿರ್ಕೀರ್ತಿ ಬರುವಂಥ ಸುದ್ದಿ ಕೂಡ ಇತ್ತು.
ಹ್ಞೂ
ಆ ರೀತಿಯೆಲ್ಲ ಆಗ್ತಿತ್ತು, ತುಂಬಾ ನೋವಾಗ್ತಿತ್ತು. ಆದರೂ ಕೂಡ ನಾನು ಧೈರ್ಯ ಇದ್ದೆ, ಏನೇ ಆಗಲಿ ನನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಇವತ್ತು ಇದು ಒಂದು ನಮ್ಮ ಹೋರಾಟಕ್ಕೆ ಒಂದು ಸೂಚನೆ ಬಂದಂಥ ಅನ್ನುವಂಥದ್ದು ಒಂದು ನನಗೆ ಮನಸ್ಸಿಗೆ ಒಂದು ಆಗುವಂಥ ಒಂದು ಏನಂದರೆ ನೋವು ಸರ್. ಆ ನೋವಿನಲ್ಲೂ ಕೂಡ ಖಂಡಿತ ನನಗೆ ಇದರಲ್ಲಿ ಜಯ ಸಿಗುತ್ತೆ. ಅಣ್ಣನಿಗೆ ಇದೊಂದು ಏನೋ ದೇವರು ಒಳಗೆ ಇದ್ದರೆ ಇದೊಂದು ಅವರಿಗೆ ಸೂಚನೆ, ಇನ್ನು ಏನಾಗಲ್ಲ, ಇದು ಅಣ್ಣನಿಗೆ ಇನ್ನು ಜಯ ಅಂತ ಹೇಳಿ ನಾನು ಧೈರ್ಯದಿಂದ ಇದ್ದೆ. ಅವತ್ತು ಯಾರಿಗೂ ಎದುರಿಸಿಲ್ಲ. ಇವತ್ತು ಅಣ್ಣ ಹೋಗಿದ್ದಾರೆ, ಇನ್ನು ನನಗೇನು ಮಾಡ್ತಾರೆ ಅದು ನನಗೆ ಇರಲಿಲ್ಲ.
ಹ್ಞೂ
ನನಗೆ ಖಂಡಿತ ಇದರಲ್ಲಿ ಒಂದು ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನನಗೆ ಆ ನಂಬಿಕೆ ಇತ್ತು ಸರ್.
ಅಣ್ಣಪ್ಪ ಮಂಜುನಾಥ ಸೌಜನ್ಯ ಆರೋಪಿಗಳನ್ನು, ಕೊಲೆ ಆರೋಪಿಗಳನ್ನು ಹುಡುಸ್ಕೊಡ್ತಾರೆ ಅಂತ ನಂಬಿಕೆ ಇದೆಯಾ?
ಖಂಡಿತ ಸರ್, ನಾವು 13 ವರ್ಷದಿಂದ ಅಣ್ಣಪ್ಪ ಮಂಜುನಾಥ ದೇವರನ್ನೇ ನಂಬಿರುವವರು.
ಹ್ಞೂ
ಇವತ್ತು ಕೂಡ JDSನವರು ಬಂದಿದ್ದರು, ಅವರು ಕೂಡ ಹೇಳ್ತಾ ಇದ್ದರು, ನಾವು ದೇವಸ್ಥಾನ ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪನ ಪರವಾಗಿ ನಿಮ್ಮ ಪರವಾಗಿ ಅಂತ ಬಂದಿದ್ದೇವೆ, ನಾವು ಯಾರ ಪರವಾಗಿ ವಿರುದ್ಧವಾಗಿ ಅಲ್ಲ, ಪರವಾಗಿಯೂ ಅಲ್ಲ. ಅದಕ್ಕೆ ನಾನು ಕೂಡ ಅವರ ತಲೆ ಸರ್, ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನು ಹಾಳು ಮಾಡಲಿಕ್ಕೆ ನಾವು ಯಾರು ಸರ್ ಅಂತ ಹೇಳಿದೆ.
ಹ್ಞೂ
ದೇವರನ್ನು ಉಳಿಸಲಿಕ್ಕೆ ನಾವು ಕೂಡ ಅಲ್ಲ, ದೇವರನ್ನು ಹಾಳು ಮಾಡಲಿಕ್ಕೂ ನಾವಲ್ಲ ಸರ್.
ಹ್ಞೂ
ಅಣ್ಣಪ್ಪ ಮಂಜುನಾಥ ಸ್ವಾಮಿಯನ್ನು 13 ವರ್ಷದಿಂದ ನಾವು ಕೂಡ ನಂಬಿಕೆಕೊಂಡು ಬಂದವರೇ. ಇಲ್ಲಿ ಧರ್ಮ ಉಳಿಬೇಕು ಅಷ್ಟಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಆದಂಥ ಅನ್ಯಾಯ ಏನೆಲ್ಲ ಮಕ್ಕಳಿಗೆ ಅನ್ಯಾಯ ಮಾಡಿದಾರ, ಎಷ್ಟು ಅತ್ಯಾಚಾರ ಮಾಡಿದಾರ, ಆ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಷ್ಟೇ ನಾವು ಹೋರಾಟ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮ ಬೆಂಬಲ ಬೇಕಂತ ನಾನು ಕೂಡ ಅವರ ಹತ್ರ ಕೇಳಿದೆ. ಅವರು ಕೂಡ ನನಗೆ ತುಂಬ ಸಾಂತ್ವನ ಹೇಳಿದ್ದಾರೆ, ನೋಡಿಯಮ್ಮ ನಿಮ್ಮ ಜೊತೆ ನಾವಿದ್ದೀವಿ, ಸೌಜನ್ಯಗೆ ಒಂದು ದಿವಸದ ನ್ಯಾಯ ಖಂಡಿತ ಸಿಗುತ್ತೆ, ಇನ್ನು ಸ್ವಲ್ಪ ದಿವಸ, ಇನ್ನು ಜಾಸ್ತಿ ತಿಂಗಳು ಹೋಗಲ್ಲ, ಇದು ಈ ತಿಂಗಳಲ್ಲಿ ನಿಮಗೆ ಖಂಡಿತವಾಗಿ ಸಿಗುತ್ತೆ ಅನ್ನುವಂಥ ಅವರು ಕೂಡ ನನಗೆ ಭರವಸೆ ಕೊಟ್ಟು ಸಾಂತ್ವನ ಹೇಳಿ ನನಗೆ ಸಮಾಧಾನ ಹೇಳಿ ಅವರು ಕೂಡ ಹೇಳಿದ್ದಾರೆ ಇವತ್ತು ಬಂದು ನಮಗೆ.
ಎಸ್, ಕೊನೆಗೂ ಸೌಜನ್ಯ ಪ್ರಕರಣಕ್ಕೆ ಮುಕ್ತಿ ಸಿಗುತ್ತೆ ಅನ್ನೋಂಥದ್ದು ನಿಮ್ಮ ವಿಶ್ವಾಸ.
ಖಂಡಿತ ಸರ್, ಖಂಡಿತ ಖಂಡಿತ. ಅದೇ ಖುಷಿಯಲ್ಲಿ ನಾನು ಇವಾಗ ಇದ್ದೇನೆ.
ಹ್ಞೂ
ಇವತ್ತು ಹೋರಾಟ 13 ವರ್ಷದ ಹೋರಾಟ ಇವತ್ತು ನನಗೆ ಒಂದೆರಡು ತಿಂಗಳಲ್ಲಿ ಎಲ್ಲ ನನಗೆ ಒಂದು ನ್ಯಾಯ ಸಿಗುವ ಒಂದು ಸಂದರ್ಭದಲ್ಲಿ ಎಲ್ಲನೂ ಸಿಗುತ್ತೆ ಅನ್ನುವಂಥದ್ದು. ನಾನು 13 ವರ್ಷ ಹೋರಾಟ ಮಾಡಿದಂಗೆ ಗೊತ್ತಾಗಲ್ಲ,
ಎಸ್ ಮ್ಯಾಮ್,
13 ವರ್ಷದ ಹೋರಾಟ ನನಗೆ ಗೊತ್ತಾಗಲ್ಲ.
ಗೊತ್ತಾಗಲಿಲ್ಲ.
ಇವಾಗ ಅದ ಒಂದು ಡೆವಲಪ್ಮೆಂಟ್ ಏನಾಗುತ್ತೆ ಅದು ಒಂದು ತುಂಬಾ ನನಗೆ ಇವತ್ತೊಂದು ಸಂತೋಷ ಆಗ್ತಿದೆ, ನನಗೆ ನ್ಯಾಯ ಸಿಗುತ್ತೆ ಅನ್ನುವಂಥ.
ಹ್ಞೂ
ಮೊನ್ನೆ ಒಂದು ವಿಡಿಯೋ ನೋಡಿದ ನಂತರ ಇವನು ಚಿನ್ನ ಇದರಲ್ಲಿ ಇದ್ದಾನೆ ಅನ್ನುವಂಥದ್ದು ನನಗೆ ಅವಾಗ ಡೌಟು ಬಂದ ನಂತರ ಖಂಡಿತ ಇದಕ್ಕೆ 100ಕ್ಕೆ 100 ನನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು.
ಹ್ಞೂ ಹ್ಞೂ ಅಂದರೆ ಚಿನ್ನಯ್ಯ ಆರೋಪಿಗಳು ಯಾರು ಅಂತ ಬಾಯ್ಬಿಡ್ತಾನೆ ಅನ್ನೋಂಥದ್ದು.
ಖಂಡಿತ ಬಿಟ್ಟೇ ಬಿಡ್ತಾನೆ ಸರ್, ಬಿಡಿಸಲೇಬೇಕು.
ಹ್ಞೂ ಹ್ಞೂ ಹ್ಞೂ
SIT ಅವರು ಇದನ್ನು ಬಿಡಿಸಲೇಬೇಕು, ಇದಕ್ಕೆ ಒಂದು ಅಂತ್ಯ ಕಾಣಬೇಕು ಇಲ್ಲಿ. ಅದಕ್ಕೋಸ್ಕರ ನಾನು SIT ಅವ್ರಿಗೂ ಕೂಡ ಬಂದು ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮ್ಮನ್ನು ನಂಬಿಕೊಂಡು ಬಂದಿದ್ದೀವಿ ಸರ್, ನ್ಯಾಯ ತೆಗೆಸ್ಕೊಡಿ ನನಗೆ ಅಂತ ಹೇಳ್ತಿದ್ದೇನೆ ಸರ್.
ಇವಿಷ್ಟು ಸೌಜನ್ಯವರ ತಾಯಿ ಕುಸುಮಾವತಿಯವರ ಮಾತುಗಳು. ಅವರು ಮೊನ್ನೆ SITಗೆ ಒಂದು ದೂರನ್ನು ದಾಖಲಿಸಿದರು. ಆ ದೂರಿನಲ್ಲಿ ಅವರು ಹೇಳಿದಂತೆ ಚಿನ್ನಯ್ಯ ಏನು ನೀವೀಗ ಬಂಧನ ಮಾಡಿದರೆ ಆತನ ವಿರುದ್ಧವೇ ಇವರು ದೂರನ್ನು ಕೊಟ್ಟಿದ್ದಾರೆ. ಆತನಿಗೂ ಮತ್ತು ಈ ಸೌಜನ್ಯ ಪ್ರಕರಣಕ್ಕೂ ಲಿಂಕ್ ಇದೆ. ಆ ಸಮಯದಲ್ಲಿ ಆತ ಕೂಡ ಈ ಧರ್ಮಸ್ಥಳ ಪರಿಸರದಲ್ಲಿ ಇದ್ದ. ಹಾಗಾಗಿ ನೀವು ಆತನನ್ನು ಎನ್ಕ್ವೈರಿ ಮಾಡಿದರೆ, ಸೂಕ್ತವಾದ ತನಿಖೆಯನ್ನು ಮಾಡಿದರೆ ಖಂಡಿತವಾಗಿ ಕೂಡ ಸೌಜನ್ಯ ಪ್ರಕರಣದಲ್ಲಿ ಯಾವೊಂದು ನನ್ನ ಮಗಳ ಸಾವು ಇರ್ಬೋದು, ಅತ್ಯಾಚಾರ ಇರ್ಬೋದು, ಯಾರು ಕಾರಣರಾಗಿದ್ದಾರೆ ಅವರ ಗೊತ್ತಾಗ್ತಾರೆ. ಹಾಗಾಗಿ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ ಅನ್ನುವಂಥ ವಿಚಾರವನ್ನು ಸೌಜನ್ಯ ಅವರ ತಾಯಿ ಕುಸುಮಾವತಿ ಏನಿದ್ದಾರೆ ಅವರು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್ ಮುಡಿಗೆರೆ, public impact, Dharmasthala.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.